ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ Srihari Kulkarni. ಇದು ನಮ್ಮ ಫೋಟೋಗ್ರಫಿ ಟೀಚಿಂಗ್ ವಿಡಿಯೋಗಳಲ್ಲಿ ಎರಡನೇ ಭಾಗ. ಮೊದಲನೇ ಭಾಗದಲ್ಲಿ ಫೋಟೋಗ್ರಫಿಯ ಬೇಸಿಕ್ಸ್ನ ಕಲ್ತ್ಕೊಂಡ್ವಿ. ಅದರಲ್ಲಿ ಶಟರ್ ಸ್ಪೀಡ್, ಅಪರ್ಚರ್ ಮತ್ತು ISO ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಎಕ್ಸ್ಪೋಜರ್ ಟ್ರಯಾಂಗಲ್ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ನೀವು ಫಸ್ಟ್ ವಿಡಿಯೋನ ನೋಡಿಲ್ಲ ಅಂತಂದರೆ ಅಥವಾ ನಿಮಗೆ ಈ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಈ ಲಿಂಕನ್ನು ಪ್ರೆಸ್ ಮಾಡಬಹುದು. ಆ ಲಿಂಕನ್ನು ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿಯೂ ಬರೆದಿದ್ದೇನೆ. ಈ ವಿಡಿಯೋನಲ್ಲಿ ಫೋಟೋಗ್ರಫಿಯ ಕಾಂಪೋಸಿಷನ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಷಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಿಮಗೆ ಕಾಫಿಗೆ ಫೇಮಸ್ ಆಗಿರುವಂತಹ ಕೊಡಗಿಗೆ ನಾನು ಬಂದಿದ್ದೇನೆ. ಇದರಲ್ಲಿ ಬೆಸ್ಟ್ ಪಾಸಿಬಲ್ ಎಕ್ಸಾಂಪಲ್ಸ್ನ ಕೊಟ್ಟು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಹೆಚ್ಚು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. Compostion ಅಂತಂದ್ರೆ ಏನು? ಒಂದು ಫೋಟೋವಿನಲ್ಲಿ ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿ ಬರುತ್ತೆ, ಆ ಬಂದಿರುವಂತಹ ವಸ್ತುಗಳು ನೋಡುಗನಿಗೆ ಯಾವ ರೀತಿ ಫೀಲಿಂಗ್ ಅನ್ನ ಅಥವಾ ಎಮೋಷನ್ ಅನ್ನ ತಗೊಂಡು ಬರುತ್ತೆ, ಹೊರಗೆ ತರುತ್ತೆ ಅನ್ನೋದನ್ನ ತಿಳಿಸೋದೇನೆ compostion ಅಂತ. ಇದಕ್ಕೆ ಹಲವಾರು ರೂಲ್ಸ್ಗಳಿದೆ. ಈ ರೂಲ್ಸ್ಗಳು ಯಾವುದು ಮತ್ತು ಆ ರೂಲ್ಸ್ನ ಯಾವಾಗ Follow ಮಾಡಬೇಕು, ಆ ರೂಲ್ಸ್ನ ಯಾವಾಗ ಬ್ರೇಕ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಉದಾಹರಣೆಗೆ ನಾನೀಗ ವಿಡಿಯೋನಲ್ಲಿ ಎರಡು ಫೋಟೋನ ಹಾಕಿದ್ದೇನೆ. ನಿಮಗೆ ಯಾವ ಫೋಟೋ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ಅಂತ ಹೇಳಿ, ಯಾವ ಫೋಟೋ ಯಾಕೆ ಇಷ್ಟ ಆಯಿತು ಮತ್ತು ಯಾವ ರೀತಿಯಲ್ಲಿ ಅದು ನಿಮ್ಮ ಮೇಲೆ ಇಂಪ್ಯಾಕ್ಟ್ನ ತೋರಿಸ್ತಿದೆ ಅಂತ ಅನ್ನೋದ್ರ ಬಗ್ಗೆ. ಮೊದಲನೇ ರೂಲ್ ಬಂದು ರೂಲ್ ಆಫ್ ಥರ್ಡ್ಸ್. ಒಂದು ಫೋಟೋವಿನಲ್ಲಿ ಮೂರನೇ ಒಂದು ಭಾಗವನ್ನು ಉಪಯೋಗಿಸಿಕೊಂಡು ನಾವು ಯಾವ ರೀತಿ ಕಾಂಪೋಸಿಷನ್ನ ಮೇಂಟೈನ್ ಮಾಡಬಹುದು ಅಂತ ಅನ್ನೋದ್ರ ಬಗ್ಗೆ. ಒಂದು ಫೋಟೋವಿನ ಫ್ರೇಮ್ನಲ್ಲಿ ಎರಡು ಲೈನ್ಗಳನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಎರಡು ಲೈನ್ಗಳು ಫೋಟೋನ ಮೂರು ಭಾಗ ಆಗಿ ಡಿವೈಡ್ ಮಾಡುತ್ತೆ. ಅದೇ ರೀತಿ ಅಡ್ಡವಾಗಿ ಎರಡು ಲೈನ್ಗಳನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಫೋಟೋವನ್ನ ಮತ್ತೆ ಮೇಲಿಂದ ಕೆಳಗೆ ಮೂರು ಭಾಗವಾಗಿ ಈ ಲೈನ್ಗಳು ಡಿವೈಡ್ ಮಾಡಿದೆ. ಸೊ ಒಟ್ಟಾಗಿ ನೋಡಿದ್ರೆ ಈ ಫ್ರೇಮ್ ಅಲ್ಲಿ ನಮಗೆ 9 ಡಿಫ್ರೆಂಟ್ ಪಾರ್ಟ್ಸ್ ಕಾಣುತ್ತೆ. ಒಂದು ಫೋಟೋವಿನಲ್ಲಿ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂದ್ರೆ ನಮ್ಮ ಕಣ್ಣುಗಳು ಮೊದಲು ಹೋಗುವಂತಹ, ಮೊದಲು ನೋಡುವಂತಹ, ಮೊದಲು ಲಾಕ್ ಆಗುವಂತಹ ಒಂದು ಪಾರ್ಟ್ ಯಾವುದು ಅಂತ ನೋಡಿದ್ರೆ, ಈ ಗೆರೆಗಳು ಎಲ್ಲಿ ಇಂಟರ್ಸೆಕ್ಟ್ ಅಂದ್ರೆ ಎಲ್ಲಿ ಕೂಡುತ್ತೋ, ಎಲ್ಲಿ ಕ್ರಾಸ್ ಆಗುತ್ತೋ ಆ ಭಾಗಗಳಿಗೆ ನಮ್ಮ ಕಣ್ಣು ಮೊದಲು ಹೋಗಿ ನೋಡುತ್ತೆ. ಸೊ ನೀವು ಯಾವುದೇ ಒಂದು ಫೋಟೋ ತೆಗೆಯುವಾಗ ಯಾವುದೇ ಒಂದು ವಸ್ತು ಆಗಿರ್ಬೋದು, ಅದ್ರ ಬಗ್ಗೆ ಫೋಕಸ್ ಜಾಸ್ತಿ ಕೊಡಬೇಕು ಅಂತಿದ್ರೆ ಈ ಕ್ರಾಸ್ ಸೆಕ್ಷನ್ಗಳಲ್ಲಿ ನಿಮ್ಮ ಫೋಟೋವಿನಲ್ಲಿ ಆ ಆಬ್ಜೆಕ್ಟ್ನ ನೀವು ಫೋಕಸ್ ಮಾಡಿ ಫೋಟೋ ತೆಗಿಬಹುದು. ನೀವು ನೋಡ್ತಿರೋ ಹಾಗೆ ಈ ಕ್ರಾಸ್ ಸೆಕ್ಷನ್ ಅಲ್ಲಿ ಪ್ಲೇಸ್ ಆಗಿರುವಂತಹ ಒಂದು ಮುಖ ಏನಿದೆ ಅದು ಈಸಿಯಾಗಿ ಫೋಕಸ್ ಆಗುತ್ತೆ ನಿಮ್ಮ ಕಣ್ಣಿಗೆ. ಅದರ ಜೊತೆಗೆ ಆ ಫೋಟೋ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಈ ಒಂದು ರೂಲ್ ಅಲ್ಲಿ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ತಗೊಂಡಾಗ, ಸ್ವಲ್ಪ ವೇರಿಯೇಷನ್ಸ್ ನ ನೋಡಿದಾಗ ನಾವು ಬೇರೆ ಬೇರೆ ರೀತಿಯಾಗಿನೂ ಫೋಟೋನ ತೆಗಿಬಹುದು.
ಫಾರ್ ಎಕ್ಸಾಂಪಲ್, ಆಕಾಶ ಮತ್ತು ಭೂಮಿಯ ಮಧ್ಯದಲ್ಲಿರುವಂತಹ ಸೆಪರೇಷನ್ ಅನ್ನ ನಾವು ಈ ಒಂದು 1/3 ಲೈನ್ ಏನಿದೆ, ಅಂದ್ರೆ ಮೂರನೇ ಒಂದು ಭಾಗವಾಗಿ ಡಿವೈಡ್ ಮಾಡಿರುವಂತಹ ಲೈನ್ ಅಲ್ಲಿ ನಾವು ಪ್ಲೇಸ್ ಮಾಡಿದ್ರೆ ಫೋಟೋ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಮೇಲಿನ ಭಾಗ, ಮಧ್ಯಭಾಗ ಮತ್ತು ಕೆಳಗಿನ ಭಾಗದಲ್ಲಿ ಸಬ್ಜೆಕ್ಟ್ ಸೆಪರೇಷನ್ ಅಂತಂದ್ರೆ ಒಳಗಿರುವಂತಹ ವಸ್ತುವನ್ನ ಯಾವ ರೀತಿ ಸೆಪರೇಟ್ ಮಾಡಿದೀವಿ ಅಂತ ನೋಡಬಹುದು. ಅದೇ ರೀತಿಯಾಗಿ ಅಡ್ಡವಾಗಿ ನಾವು ಅದನ್ನ ಡಿವೈಡ್ ಮಾಡಿದ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಈ ನಿಯಮದ ಇನ್ನೊಂದು ವೇರಿಯೇಷನ್ ತಿಳ್ಕೊಳ್ಳೋಣ. ಮೂರನೇ ಒಂದು ಭಾಗದಲ್ಲಿ ಪೋರ್ಟ್ರೇಟ್ ಫೋಟೋಗಳನ್ನ ಯಾವ ರೀತಿ ತೆಗಿಬಹುದು ಅಂತ ಹೇಳಿ. ಸ್ಪೆಸಿಫಿಕಲಿ ನೀವು ಸೈಡಿನಿಂದ ಫೋಟೋನ ತೆಗಿತಿದ್ದೀರಾ ಅಂದ್ರೆ ಯಾವ ಸೈಡಿನಲ್ಲಿ ಮನುಷ್ಯ ನೋಡ್ತಿರ್ತಾನೋ, ಆ ಫೋಟೋನಲ್ಲಿ ಇರುವಂತವ್ರು ನೋಡ್ತಿರ್ತಾರೋ ಆ ಸೈಡಿಗೆ ಬಹಳ ಜಾಗವನ್ನ ಬಿಟ್ಟಾಗ ನಿಮ್ಗೆ ಫೋಟೋ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಉದಾಹರಣೆಗೆ ಬಲಭಾಗದಲ್ಲಿ ಒಬ್ಬ ಮನುಷ್ಯ ಇದ್ದು ಎಡಭಾಗಕ್ಕೆ ಫೋಟೋವಿನಲ್ಲಿ ನೋಡ್ತಿದ್ರೆ ಅವನನ್ನ ಬಲಭಾಗದಲ್ಲಿರುವಂತಹ ಮೂರನೇ ಒಂದು ಭಾಗದಲ್ಲಿ ಚಿತ್ರಿಸಿ ಪಕ್ಕದಲ್ಲಿ ಇರುವಂತಹ ಮೂರನೇ ಎರಡು ಭಾಗವನ್ನ ಖಾಲಿ ಬಿಟ್ರೆ ಆಗ ಸೂಪರ್ ಆಗಿರುವಂತಹ ಕಾಂಪೋಸಿಷನ್ ಕಾಣಿಸುತ್ತೆ. ಒಂದು ಕ್ಯೂರಿಯಾಸಿಟಿ ನೋಡುಗರಲ್ಲಿ ಒಂದು ಸೃಷ್ಟಿಸುತ್ತೆ. ಸೊ ಈ ರೂಲ್ ಆಫ್ ಥರ್ಡ್ಸ್ ಅನ್ನುವಂಥದ್ದು ಬಹಳ ಬೇಸಿಕ್ ರೂಲ್. ಯಾವುದೇ ಬೇರೆ ರೂಲ್ ಗೊತ್ತಿಲ್ಲ ಅಂತಂದ್ರೇನು ನೀವು ಬರೀ ಈ ಒಂದು ಸಣ್ಣ ರೂಲ್ನ ಉಪಯೋಗಿಸ್ಕೊಂಡು ಫೋಟೋವಿನಲ್ಲಿ ಎಷ್ಟೊಂದು ಒಂದು ವ್ಯತ್ಯಾಸನ ತಗೊಂಡ್ ಬರಬಹುದು. ಮೊದಲನೇ ರೂಲ್ನ ತಿಳ್ಕೊಂಡ್ಮೇಲೆ ಎರಡನೇ ರೂಲ್ಗೆ ಹೋಗೋಣ. ಇದು ರೂಲ್ ಆಫ್ ಸಿಮೆಟ್ರಿ ಅಂತಂದ್ರೆ ಗಣಿತದ ಪ್ರಕಾರ ಹೇಳೋದಾದ್ರೆ ಸಮರೂಪತೆಯ ನಿಯಮ ಅಂತ ಹೇಳಿ. ಸಮರೂಪತೆಯ ನಿಯಮ ಅಂತಂದ್ರೆ ಒಂದು ಫೋಟೋವಿನಲ್ಲಿ ಎಡಭಾಗದಲ್ಲಿ ಕಾಣಿಸುವಂತಹ ವಸ್ತುಗಳು ಬ್ಯಾಕ್ಗ್ರೌಂಡ್ ಏನಿದೆ, ಬಲಭಾಗದಲ್ಲಿ ಕಾಣಿಸುವಂತಹ ವಸ್ತುಗಳು ಬ್ಯಾಕ್ಗ್ರೌಂಡ್ ಏನಿದೆ, ಅದು ಎರಡೂನು ಒಂದೇ ರೀತಿ ಕಾಣಿಸುವಂತದನ್ನ ಸಿಮೆಟ್ರಿ ಅಥವಾ ಸಮರೂಪತೆ ಅಂತ ಹೇಳ್ತೇವೆ. ರೂಲ್ ಆಫ್ ಥರ್ಡ್ಸ್ ನ ನಾವು Follow ಮಾಡಲಾಗದೇ ಇರುವಂತಹ ಕೆಲವೊಂದು ಜಾಗದಲ್ಲಿ, ಕೆಲವೊಂದು ಸನ್ನಿವೇಶಗಳಲ್ಲಿ ನಾವು ರೂಲ್ ಆಫ್ ಸಿಮೆಟ್ರಿನ ಯೂಸ್ ಮಾಡಬಹುದು. ಉದಾಹರಣೆಗೆ ಯಾವುದೇ ಒಂದು ಬಿಲ್ಡಿಂಗ್ ನ ನಾವು ಫೋಟೋನ ತೆಗಿತಿದೀವಿ ಅಂತಂದ್ರೆ ಆಗ ಆ ಬಿಲ್ಡಿಂಗ್ ನ ಬ್ಯಾಕ್ ಗ್ರೌಂಡ್ ನಲ್ಲಿ ಆಗ್ಲಿ ಸೈಡ್ ಅಲ್ಲಿ ಆಗ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವಸ್ತು ಇಲ್ಲದೆ ಇದ್ರೆ, ಅಂದ್ರೆ ಬ್ಯಾಕ್ ಗ್ರೌಂಡ್ ನಲ್ಲಿ ಯಾವುದು ಇಂಟ್ರೆಸ್ಟಿಂಗ್ ಆಬ್ಜೆಕ್ಟ್ ಇಲ್ಲದೆ ಇದ್ರೆ, ಆಗ ಸಿಮೆಟ್ರಿಯನ್ನ ಯೂಸ್ ಮಾಡಿ ಫೋಟೋವಿನಲ್ಲಿ ಎಡಭಾಗ ಮತ್ತು ಬಲಭಾಗದಲ್ಲಿ ಇರುವಂತಹ ಆಬ್ಜೆಕ್ಟ್ ಮತ್ತು ಬಿಲ್ಡಿಂಗ್ ಏನಿದೆ ಅದು ಸೇಮ್ ರೀತಿ ಬರುವಂತೆ compostion ಮಾಡಿದರೆ ನಾವು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಫೋಟೋನ ತೆಗಿಬಹುದು. ಉದಾಹರಣೆಗೆ ಈ ಬಿಲ್ಡಿಂಗ್ ನ photography ನೋಡಿ. ಈ ಬಿಲ್ಡಿಂಗ್ ನಲ್ಲಿ ರೈಟ್ ಸೈಡ್ ಏನ್ ಕಾಣ್ತಿದ್ಯೋ ಲೆಫ್ಟ್ ಸೈಡ್ ಏನ್ ಕಾಣ್ತಿದ್ಯೋ ಎರಡು ಒಂದೇ ರೀತಿ ಇದೆ. ಇದೇ ರೀತಿಯಾಗಿ ಇಲ್ಲಿ ನೋಡ್ತಿರುವಂತಹ ಇನ್ನೊಂದು ಫೋಟೋ ಅಲ್ಲಿ ನಿಮ್ಗೆ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಇರುವಂತದ್ದು ಒಂದೇ ರೀತಿ ಕಾಣಿಸ್ತಿದೆ. ಈ ರೀತಿ ನೋಡಿದಾಗ ನಿಮ್ಗೆ ಫೋಟೋ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಈ ರೂಲ್ ನ ತಿಳ್ಕೊಂಡ ನಂತರ ಈ ರೂಲ್ ನ ಯಾವಾಗ ಬ್ರೇಕ್ ಮಾಡಬಹುದು ಅಂತ ನೋಡ್ಬೇಕಾಗತ್ತೆ. ನಮ್ಮ ಫೋಟೋವಿನಲ್ಲಿ ಎಡಭಾಗ ಮತ್ತು ಬಲಭಾಗದಲ್ಲಿ ಇಂಟ್ರೆಸ್ಟಿಂಗ್ ಆಬ್ಜೆಕ್ಟ್ಸ್ ಇದ್ದಾಗ, ಈ ಫೋಟೋವಿನಲ್ಲಿ ಎಡಭಾಗಕ್ಕೆ ನೋಡಿದಾಗ ಬರೀ ಖಾಲಿ ಜಾಗ ಕಾಣಿಸ್ತಿದೆ, ಬಲಭಾಗದಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಬ್ಯಾಕ್ ಗ್ರೌಂಡ್ ಕಾಣಿಸ್ತಿದೆ. ಈ ರೀತಿ photography ಮಾಡಿದಾಗ ಅಸಿಮೆಟ್ರಿ ಅಥವಾ ಅಸಮತೋಲನವನ್ನ ನಾವು ಎತ್ತಿ ಹಿಡಿದು ಒಂದು ಫೋಟೋನಲ್ಲಿ ಕ್ಯೂರಿಯಾಸಿಟಿ ಅಥವಾ ಇಂಟ್ರೆಸ್ಟಿಂಗ್ ಪಾರ್ಟ್ ಅನ್ನ ನಾವು ಹೆಚ್ಚಿಸ್ತೇವೆ. ಈಗ ನಾವು ಫೋಟೋಗ್ರಫಿಯ ಮೂರನೇ ರೂಲ್ಗೆ ಬರೋಣ. ಈ ರೂಲ್ನ ಹೆಸರು ಲೀಡಿಂಗ್ ಲೈನ್ಸ್.
ಫೋಟೋಗ್ರಫಿಯ ಪ್ರಪಂಚದಲ್ಲಿ ಲೀಡಿಂಗ್ ಲೈನ್ಸ್ ನ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಣ್ಣ ಎಕ್ಸಾಂಪಲ್ ನ ಮುಖಾಂತರ ನಮ್ಮ ಕಣ್ಣುಗಳು ಯಾವ ರೀತಿ ವರ್ಕ್ ಆಗತ್ತೆ ಅಂತ ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಒಂದು ಪುಸ್ತಕನ ಓಪನ್ ಮಾಡಿದ್ರೆ ನಮ್ಮ ಕಣ್ಣು ಎಡಭಾಗಕ್ಕೆ, ಆ ಪುಸ್ತಕದ ಎಡಭಾಗಕ್ಕೆ ಹೋಗುತ್ತೆ. ಅಂತಂದ್ರೆ ನಾವು ಎಡಭಾಗದಿಂದ ಬಲಭಾಗಕ್ಕೆ ಆ ಡೈರೆಕ್ಷನ್ ನಲ್ಲಿ ಪುಸ್ತಕನ ಓದ್ತೇವೆ. ಅದೇ ರೀತಿಯಾಗಿ ಒಂದು ಫೋಟೋವಿನಲ್ಲಿ ಯಾವುದೇ ರೀತಿಯಾದಂತಹ ರೂಲ್ಸ್ ಇಲ್ಲದೆ ಇದ್ದಾಗ ನಮ್ಮ ಕಣ್ಣು ತಾನಾಗಿ ತಾನೇ ಒಂದು ಡೈರೆಕ್ಷನ್ ನಲ್ಲಿ ಹೋಗುತ್ತೆ. ನೋಡುಗನ ಕಣ್ಣು ಯಾವ ಡೈರೆಕ್ಷನ್ ನಲ್ಲಿ ಹೋಗತ್ತೆ, ಯಾವ ವಸ್ತುವನ್ನ ಮೊದಲು ನೋಡಿ ಯಾವ ವಸ್ತುವಿಗೆ ಮತ್ತೆ ಹೋಗತ್ತೆ ಅಂತ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಫೋಟೋ ತೆಗೆದ್ರೆ ಆಗ ಅದರಲ್ಲಿ ಹೋಗುವಂತಹ ದಾರಿಯನ್ನ ನಾವು ಲೀಡಿಂಗ್ ಲೈನ್ಸ್ ಅಂತ ಕರಿತೇವೆ. ಈ ರೀತಿ ಪ್ಲಾನ್ ಮಾಡುವಾಗ ಎಲ್ಲೆಲ್ಲಿ ನಮ್ಗೆ ಗೆರೆಗಳು ಕಾಣಿಸುತ್ತೋ, ಅಂದ್ರೆ ಎಲ್ಲೆಲ್ಲಿ ಲೈನ್ಸ್ಗಳು ಕಾಣಿಸುತ್ತೋ ಅದನ್ನ ಉಪಯೋಗಿಸಿದ್ರೆ ನಾವು ಆಬ್ಜೆಕ್ಟ್ಗೆ ನಮ್ಮ ಒಂದು ನೋಡುಗನ ಕಣ್ಣನ್ನ ತಗೊಂಡು ಹೋಗ್ಬೋದು. ಈ ಎಕ್ಸಾಂಪಲ್ ನಲ್ಲಿ ಒಂದು ರೈಲ್ವೆ ಹಳಿಗಳು ಕಾಣಿಸ್ತಿದೆ. ರೈಲ್ವೆ ಹಳಿಗಳು ಸ್ವಲ್ಪ ದೂರದ ನಂತರ ಹೋಗಿ ಜಾಯಿನ್ ಆಗ್ತಿದೆ ಅಥವಾ ಸೇರ್ತಿದೆ ಅನ್ನೋ ರೀತಿ ಕಾಣಿಸುತ್ತೆ. ಅದರ ಕೊನೆಯಲ್ಲಿ ನಾವು ಒಂದು ಆಬ್ಜೆಕ್ಟ್ ನ ಪ್ಲೇಸ್ ಮಾಡಿದಾಗ, ಅಂದ್ರೆ ಒಂದು ಮನುಷ್ಯನ ಫೋಟೋ ಆಗಿರ್ಬಹುದು, ಏನಾದ್ರೂ ವಸ್ತುವನ್ನ ನಾವು ಪ್ಲೇಸ್ ಮಾಡಿದಾಗ ನಮ್ಮ ಕಣ್ಣುಗಳು ಆ ಒಂದು ಲೈನ್ಸ್ ನ Follow ಮಾಡಿ ಆಬ್ಜೆಕ್ಟ್ ನ ಮೇಲೆ ಬೀಳುತ್ತೆ. ಈ ಎಕ್ಸಾಂಪಲ್ ನ ನಾವು ಲೀಡಿಂಗ್ ಲೈನ್ಸ್ ನ ಕ್ಲಾಸಿಕ್ ಎಕ್ಸಾಂಪಲ್ ಆಗಿ ತಗೊಳ್ಬಹುದು. ಇದು ಬಿಟ್ಟು ಬೇರೆ ಎಲ್ಲೆಲ್ಲಿ ನಾವು ಲೀಡಿಂಗ್ ಲೈನ್ಸ್ ನ ಯೂಸ್ ಮಾಡಬಹುದು ಅಂತಂದ್ರೆ, ಸ್ಟೇರ್ ಕೇಸ್ ಅಂದ್ರೆ ಮೆಟ್ಟಿಲುಗಳಲ್ಲಿರುತ್ತೆ, ಅಲ್ಲಿ ಯೂಸ್ ಮಾಡಬಹುದು, ರೋಡ್ಗಳಲ್ಲಿ ಯೂಸ್ ಮಾಡಬಹುದು, ಮರಗಳ ಜೊತೆ ಯೂಸ್ ಮಾಡಬಹುದು. ಎಲ್ಲೆಲ್ಲಿ ನಮಗೆ ಉದ್ದವಾದಂತಹ ಒಂದು ಗೆರೆಗಳು, ಲೀಡಿಂಗ್ ಲೈನ್ಸ್ ಕಾಣಿಸುತ್ತೋ ಅಲ್ಲಿ ಎಲ್ಲಾ ಕಡೆಗೂ ಈ ರೀತಿ ಎಕ್ಸಾಂಪಲ್ಸ್ ನ ಯೂಸ್ ಮಾಡಬಹುದು. ಇದರದೇ ಒಂದು ಆಡೆಡ್ ರೂಲ್ ಆಗಿ ತಗೊಂಡ್ರೆ ಸಿಮೆಟ್ರಿ ಮತ್ತು ಎಸಿಮೆಟ್ರಿ ಯೂಸ್ ಮಾಡಿಕೊಂಡು ಅಥವಾ ರೂಲ್ ಆಫ್ ಥರ್ಡ್ಸ್ ನ ಯೂಸ್ ಮಾಡಿಕೊಂಡು ಲೀಡಿಂಗ್ ಲೈನ್ಸ್ ಗಳಲ್ಲಿ ಇಂಟ್ರೆಸ್ಟಿಂಗ್ ಆಬ್ಜೆಕ್ಟ್ಸ್ ನ ತಗೊಳ್ಬಹುದು. ಈಗ ನಾನು ನಿಮ್ಗೆ ತೋರಿಸ್ತಿರುವಂತಹ ಫೋಟೋ ಅಲ್ಲಿ ರೂಲ್ ಆಫ್ ಸಿಮೆಟ್ರಿಯ ಎಕ್ಸಾಂಪಲ್ ಕಾಣಿಸ್ತಿದೆ. ಅದೇ ರೀತಿ ಈಗ ತೋರಿಸ್ತಿರುವಂತಹ ಫೋಟೋ ಅಲ್ಲಿ ನಿಮ್ಗೆ ಲೀಡಿಂಗ್ ಲೈನ್ಸ್ ಜೊತೆಗೆ ರೂಲ್ ಆಫ್ ಥರ್ಡ್ಸ್ ಎಕ್ಸಾಂಪಲ್ ಕಾಣಿಸ್ತಿದೆ. ನಿಮ್ಗೆ rule of thirds, leading lines ಮತ್ತು ಸಿಮೆಟ್ರಿಯ ರೂಲ್ಸ್ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಒಂದು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಈ ರೂಲ್ಗಳಿಗೆ ಸೀಮಿತವಾಗಿ ನೀವು ಫೋಟೋಗ್ರಫಿ ಮಾಡಬೇಕು ಅಂತ ಯಾವ ರೂಲು ಇಲ್ಲ. ಆ ಒಂದು ಕ್ಷಣದಲ್ಲಿ ತೆಗಿತಿರುವಂತಹ ಫೋಟೋ ನಿಮ್ಮ ಮನಸ್ಸಿಗೆ ಖುಷಿ ಕೊಡ್ತಿದೆ ಅಂತಂದ್ರೆ that is more than enough. ಅದರ ಜೊತೆಗೆ ನೀವು ನೋಡುಗರಿಗೆ ಯಾವ ರೀತಿಯ ಫೋಟೋ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮತ್ತು ನೀವು ಯಾವ್ದರ ಚಿತ್ರಣವನ್ನ ಮಾಡ್ತಿದ್ದೀರಾ ಅನ್ನುವಂಥದ್ದು ತುಂಬಾ ಮ್ಯಾಟರ್ ಆಗುತ್ತೆ. ಸೊ ತಿಳ್ಕೊಂಡಿರುವಂತಹ ರೂಲ್ಸ್ ನ ಎಲ್ಲೆಲ್ಲಿ ಯೂಸ್ ಮಾಡಬಹುದು ಟ್ರೈ ಮಾಡಿ, ಎಕ್ಸಾಂಪಲ್ಸ್ ನ ಮುಖಾಂತರ ಮತ್ತಷ್ಟು ತಿಳ್ಕೊಳ್ಳಿ. ಹಾಗೆ ಫೋಟೋಗ್ರಫಿ ಬಗ್ಗೆ ಕ್ಯೂರಿಯಾಸಿಟಿ ಇರುವಂತಹ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ share ಮಾಡಿ. ಇನ್ನಷ್ಟು ರೂಲ್ಸ್ಗಳು, ಇನ್ನಷ್ಟು ಫೋಟೋಗ್ರಫಿ ಟಿಪ್ಸ್ಗಳ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಚಾನೆಲ್ನ Follow ಮಾಡಿ, subscribe ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ.